ಒಂದು ಕಡೆಯಿಂದ uppinangady ಯಲ್ಲಿ ಚತುಷ್ಪಥ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿಯಂತಹ ಕಾಮಗಾರಿಗಳು ಭರದಿಂದ ನಡೆಯುತ್ತಿದೆ. ಆದರೆ ಇನ್ನೊಂದು ಕಡೆಯಿಂದ ಆ ಕಾಮಗಾರಿಯಿಂದಾಗಿ uppinangady ನಗರದ, uppinangady ಪೇಟೆಯ ಈ ಆರೋಗ್ಯದ ಸ್ವಾಸ್ಥ್ಯ ಕೆಡಿಸುವಂಥ ಕೆಲಸವೂ ಆಗ್ತಾ ಇದೆ. ಯಾಕಂದರೆ uppinangady ಪೇಟೆ ಇಡೀ ಮಲಿನ ನೀರುಗಳು ಇದೇ ಚರಂಡಿಯನ್ನು ಸೇರಿ ನದಿಗೆ ಹಾದು ಹೋಗುವಂಥದ್ದು. ಆದರೆ ಈಗ uppinangady ಯಲ್ಲಿ ಪೇಟೆಯಲ್ಲಿ ಏನಾಗಿದೆ ಅಂದರೆ, ಈ ಹೆದ್ದಾರಿಯ ಕೆಲಸದಿಂದಾಗಿ ಅಲ್ಲಲ್ಲಿ ಅಲ್ಲಲ್ಲಿ ನೀರಿನ ಹರಿಯುವಿಕೆಗೆ ತಡೆ ಉಂಟಾಗಿದೆ. ಈಗ ಅಲ್ಲಲ್ಲಿ ಈ ಮಲಿನ ನೀರನ್ನು ನೀವೇ ಕಾಣ್ಬೋದು, ಅಲ್ಲಿ ಕೊಳೆತು ದುರ್ವಾಸನೆ ಬೀರ್ತಾ ಉಂಟು. ಸಂಪೂರ್ಣವಾಗಿ ಈ ಪರಿಸರದ ಈ ಸ್ವಾಸ್ಥ್ಯ ಹದಗೆಡ್ತಾ ಇದೆ. uppinangady ಪೇಟೆಯ ಈ ಹೋಟೆಲ್ಗಳಿಂದಾಗಿರ್ಬೋದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಿಂದ ಆಗಿರ್ಬೋದು, ವಾಣಿಜ್ಯ ಸಂಕೀರ್ಣದಿಂದ ಆಗಿರ್ಬೋದು, ಆಮೇಲೆ ಈ ಫ್ಲ್ಯಾಟ್ಗಳಿಂದಾಗಿರ್ಬೋದು, ಎಲ್ಲ ನೀರುಗಳು ಈ ಒಂದು ಚರಂಡಿಯ ಮೂಲಕ ಈ ಮೊದಲು ಹರಿದು ಸೀದಾ ಕುಮಾರಧಾರ ಸೇತುವೆಯನ್ನು ಸೇರುವಂಥದ್ದಿತ್ತು. ಆದರೆ ಈಗ ಏನಾಗಿದೆ ಅಂದರೆ, ಆ ಚರಂಡಿಗಳಿಗೆ ಈ ಮಣ್ಣು ತುಂಬಿ ಎಲ್ಲ ಈ ರಾಷ್ಟ್ರೀಯ ಹೆದ್ದಾರಿಯ ಚತುಷ್ಪಥ ಕಾಮಗಾರಿಯಿಂದ ಚರಂಡಿಗಳೆಲ್ಲ ಬ್ಲಾಕ್ ಆಗಿವೆ. ಹಾಗಾಗಿ ಅಲ್ಲಲ್ಲಿ ಪೇಟೆಯ ಅಲ್ಲಲ್ಲಿ ನೀರು ನಿಂತು ಈ ಸಾಂಕ್ರಾಮಿಕ ರೋಗವನ್ನು ಉತ್ಪತ್ತಿ ಮಾಡುವಂಥ ಕೇಂದ್ರ ಅಂತಲೇ ಹೇಳ್ಬೋದು ಈ uppinangady. ಆ ರೀತಿ ಬದಲಾವಣೆಗೊಂಡಿದೆ. ಈ ಪರಿಸರವಿಡೀ ದುರ್ವಾಸನೆ ಬೀರ್ತಾ ಇದೆ. ನಾವು ನೋಡ್ತಿರುವಂತಹ ದೃಶ್ಯ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿರುವಂಥದ್ದು. ಸ್ವಲ್ಪ ಈ ಆಯ ತಪ್ಪಿದ್ರೂ ಈ ಗಾಡಿಗಳು ಈ ಕೊಳಚೆ ನೀರಿಗೆ ಬೀಳುವಂಥ ಸಾಧ್ಯತೆಯೂ ಇದೆ. ಆಮೇಲೆ ಹಲವು ಬಾರಿ ಈ ಮನವಿ ಕೊಡುವಂಥ ಕೆಲಸಗಳು ಇಲ್ಲಿಂದ ಅವರಿಂದ ಆಗಿದೆ. ಇಲ್ಲಿ ಹತ್ತಿರದಲ್ಲೇ ಹೋಟೆಲ್ಗಳುಂಟು, ತರಕಾರಿ ಅಂಗಡಿಗಳು ಎಲ್ಲ, ಈ ವಾಣಿಜ್ಯ ಈ ಅಂಗಡಿಗಳೆಲ್ಲ ಉಂಟು. ಆದರೆ ಈ ದುರ್ವಾಸನೆಯನ್ನೇ ಸೇವಿಸಿಕೊಂಡು ಅವರಲ್ಲಿ ನಿತ್ಯ ಬದುಕುವಂಥ ಪರಿಸ್ಥಿತಿಯಲ್ಲಿ ಬಂದು ಒದಗಿದೆ. ಇದು ಖಾಲಿ uppinangady ಪೇಟೆಯಲ್ಲಿ ಒಂದೇ ಕಡೆ ಅಲ್ಲ. ಆಮೇಲೆ ಈಗ ಇದು ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಆದರೆ ಇನ್ನೊಂದು ಕಡೆ ಅಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಅದರ ಬದಿಯಲ್ಲಿಯೂ ಕೂಡ ಚರಂಡಿ ಬ್ಲಾಕ್ ಆಗಿ ಫುಲ್ಲು ನೀರು ನಿಂತಿದೆ. ಸಂಪೂರ್ಣ ಮಲಿನ ನೀರು. ಆ ಶಾಲಾ ಮಕ್ಕಳು ಆ ಮಲಿನ ನೀರಿನ ದುರ್ವಾಸನೆ ನಡುವೆ ತಾವು ಪಾಠವನ್ನು ಕೇಳುವಂತಹ ಸ್ಥಿತಿ ಬಂದು ಒದಗಿದೆ. ಆಮೇಲೆ ಈ ಕಡೆನೂ ಅಲ್ಲೊಂದು ವಾಣಿಜ್ಯ ಸಂಕೀರ್ಣ ಇದೆ, ಆಮೇಲೆ ಹಲವು ಅಂಗಡಿಗಳಿದೆ, ವಸತಿ ಸಂಕೀರ್ಣಗಳಿವೆ. ಅದರ ಬದಿಯಲ್ಲಿ ಕೂಡ ಈ ಮಲಿನ ನೀರು ನಿಂತು ಸಂಪೂರ್ಣ ಪ್ರದೇಶವೇ ದುರ್ವಾಸನೆ ಬೀರಿದಂತಾಗಿದೆ. ಇದು ಒಂದೆರಡು ಕಡೆ ಅಲ್ಲ, ಇದು 2-3 ಕಡೆ ಈ ರೀತಿಯ ಪರಿಸ್ಥಿತಿ ಇದೆ. Uppinangady ಯ ಪರಿಸ್ಥಿತಿ ಈ ನಮೂನೆ ಹದಗೆಟ್ಟಿದ್ರು ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆಯವರಾಗಲಿ, ಈ ಮಾಲಿನ್ಯ ನಿಯಂತ್ರಣ ಮಂಡಳಿಯಾಗಲಿ ಯಾರೂ ಕೂಡ ಇದರ ಬಗ್ಗೆ ಗಮನ ಹರಿಸಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕನ ಬೇಡಿಕೆ ಅಂತೆ ಆದಷ್ಟು ಬೇಗ ಇದನ್ನು ಬಗೆಹರಿಸಿ ಪ್ರತಿಯೊಬ್ಬ ಸಮಾಜ, ಪ್ರತಿಯೊಬ್ಬ ವ್ಯಕ್ತಿಯ ಸ್ವಾಸ್ಥ್ಯ ಕಾಪಾಡುವ ಜವಾಬ್ದಾರಿ ಆದಷ್ಟು ಬೇಗ ಆಗಬೇಕಿದೆ.
ಇದು ನಾವು ರಾಷ್ಟ್ರೀಯ ಹೆದ್ದಾರಿಯ ಒಂದು ಬದಿಯನ್ನು ನೋಡಿದ್ರಿ. ಆದರೆ ಈ ಪೇಟೆಯ ಬದಿ, ರಾಷ್ಟ್ರೀಯ ಹೆದ್ದಾರಿಯ ಇನ್ನೊಂದು ಬದಿಯನ್ನು ನೀವು ನೋಡ್ಬೋದು. ಯಾವ ರೀತಿ ಈ ಪ್ಲಾಸ್ಟಿಕ್ಗಳೆಲ್ಲ ಇಲ್ಲಿ ನಿಂತು ಈ ಚರಂಡಿ ಬ್ಲಾಕ್ನಿಂದಾಗಿ ಯಾವ ರೀತಿ ನಿಂತಿದೆ ಅಂತ ನೀವು ಇಲ್ಲಿ ಗಮನಿಸ್ಬೋದು. ಇಲ್ಲಿ ಫ್ಲ್ಯಾಟ್ಗಳಿದೆ, ಅಂಗಡಿಗಳಿದೆ, ಹೋಟೆಲ್ಗಳಿದೆ. ಎಲ್ಲರೂ ಇದೇ ಈ ಒಂದು ದುರ್ವಾಸನೆಯನ್ನೇ ಸೇವಿಸಿಕೊಂಡು ಉಸಿರಾಡಿಕೊಂಡು ಇಲ್ಲಿ ಬದುಕುವಂಥ ಪರಿಸ್ಥಿತಿ ಇದೆ. ಇದನ್ನು ಸೊಳ್ಳೆಗಳ ಉತ್ಪಾದನಾ ತಾಣ ಅಂತಲೇ ನಾವು ಹೇಳ್ಬೋದು. ಈ ತ್ಯಾಜ್ಯ ನೀರಿಂದ ಸಮಸ್ಯೆಗೆ ತುತ್ತಾದವರು ಒಂದೆರಡಲ್ಲ, ಹಲವು ಮಂದಿ ಇದ್ದಾರೆ. ಇಡೀ ಪೇಟೆಯ ತ್ಯಾಜ್ಯ ನೀರಿಂದ, ಈ ಮಲಿನತೆಯಿಂದ ಸಮಸ್ಯೆಗೆ ತುತ್ತಾಗಿದೆ ಅಂತ ಹೇಳ್ಬೋದು. ಈ ಹತ್ತಿರದಿಂದ ತುಂಬ ಸಮಸ್ಯೆಗೆ ತುತ್ತಾದವರಲ್ಲಿ ನಮ್ಮ uppinangady ಉದ್ಯಮಿಯವರಾದ ಯು ರಾಮ ಅವರು ಒಬ್ಬರು. ಅವರು ಇದರ ಬಗ್ಗೆ ಏನು ಹೇಳ್ತಾರೆ ಅವರನ್ನೇ ಕೇಳೋಣ.
ಎಷ್ಟೋ ಸಲ ಇದರ ಬಗ್ಗೆ ಹೇಳಿ ಆಯಿತು, ಪಂಚಾಯತಿಗೆ ಹೇಳಿ ಆಯಿತು, ಎಲ್ರಿಗೂ ಹೇಳಿ ಆಯಿತು. MLA ಸಾಹೇಬರು ಬಂದು ಇದನ್ನು ನೋಡಿ ಮನವರಿಕೆ ಆಗಿದೆ. ಅದರ ಬಗ್ಗೆ ಏನಾದರೂ ಇದು ನಾನು ಶಾಶ್ವತ ಪರಿಹಾರ ಮಾಡ್ತೇನೆ ಅಂತೇಳಿ ಹೇಳಿ ಹೋಗಿದ್ದಾರೆ. ಆದರೆ ಇಲ್ಲಿ ಹೋಟೆಲ್ಗಳುಂಟು, ಶಾಲೆಗಳುಂಟು. ಅಲ್ಲಿಂದ ಇಲ್ಲಿ ತನಕ ನೋಡಿದರೂ ಹೆಸರು ನೀರು ತುಂಬಿಕೊಂಡುಂಟು. ಅದರ ಬಗ್ಗೆ ಯಾರೂ ಏನು ಹಾಗೂ ಮಾಡುವಾಗಿಲ್ಲ. ಅದಲ್ಲದೆ ಇಲ್ಲಿ ಒಂದು ಕಟ್ಟಡ ಆಗ್ತಾ ಉಂಟು. ಆ ಕಟ್ಟಡದ ಇಟ್ಟಿಗೆ ಮಣ್ಣು ಎಲ್ಲವನ್ನು ತಂದು ಆ ಕಣಿಗೆ ಹಾಕ್ತಾ ಇದ್ದಾರೆ. ಕಣಿಗೆ ಹಾಕುವಾಗ ಅದನ್ನು ಯಾರೂ ಗಮನಿಸುವುದಿಲ್ಲ. ಹೇಳಿದರು ಯಾಕೆ ಅದು ಗಮನಿಸುವುದಿಲ್ಲ ಅಂತ ಗೊತ್ತಾಗುವುದಿಲ್ಲ. ಗಮನಿಸದ ತಾಕತ್ತಿಲ್ಲ ಜನರಲ್ಲ, ತಿಳುವಳಿಕಿದ್ದವರು. ಆದರೆ ಆ ಬಿಲ್ಡಿಂಗ್ ಏನೂ ಆದರೂ ಅದರ ಬಗ್ಗೆ ಮಾತಾಡೋದೇ ಇಲ್ಲ. ಎಲ್ಲ ಕಸ ಕಡ್ಡಿ ಕಿಟ್ಟಿಗೆ ಜಲ್ಲಿ ಸಿಮೆಂಟ್ ಎಲ್ಲ ಬೇಡದನ್ನು ಅದಕ್ಕೆ ಹಾಕಿ ತುಂಬಿಸಿ ಬಿಟ್ಟಿದ್ದಾರೆ. ಅಂತೂ ಹೋಟ್ಲುಗಳ ಹಿಂಬದಿಯಲ್ಲಿ ನೋಡಿದರೆ, ಶಾಲೆಗಳ ಹಿಂಬದಿ ನೋಡಿದರೆ ಒಬ್ಬನು ಏನೂ ಮುಟ್ಟುವಾಗಿಲ್ಲ. ಶಾಲೆ ಮಕ್ಕಳನ್ನು ಜಾಗ್ರತೆ ಆಗಬೇಕಂತ ಎಲ್ಲರನ್ನು ಕೇಳಿಕೊಳ್ತೇನೆ.
ನಾವೀಗ ಸರ್ಕಾರಿ ಮಾದರಿ ಉನ್ನತ ಹಿರಿಯ ಪ್ರಾಥಮಿಕ ಶಾಲೆಯ ಹಿಂಬದಿಯಲ್ಲಿದ್ದೇವೆ. ಇಲ್ಲಿ ಕೂಡ ಹಿಂಬದಿ ಏನಿದೆ, ಹಿಂಬದಿಯಲ್ಲಿ ಹರಿಯುವಂತಹ ತೋಡು ಸಂಪೂರ್ಣವಾಗಿ ಈ ತ್ಯಾಜ್ಯ ನೀರು, ಶೌಚ ನೀರು ಎಲ್ಲ ಬೆರೆತು ಆ ಹೆದ್ದಾರಿ ಕಾಮಗಾರಿಯಿಂದಾಗಿ ಇಲ್ಲೂ ಕೂಡ ನೀರು ನಿಂತಿದೆ. ಈ ಸಣ್ಣ ಪುಟ್ಟ ಮಕ್ಕಳು ಈ ದುರ್ವಾಸನೆ, ಆಮೇಲೆ ಸೊಳ್ಳೆಗಳ ಕಾಟ, ಆ ಎಲ್ಲವನ್ನು ಸಹಿಸಿಕೊಂಡು ಇಲ್ಲಿ ಪಾಠ ಕೇಳಬೇಕಂತಹ ಸ್ಥಿತಿ ಇದೆ. ಇದು ನಾವು ಕಂಡಾಗೆ uppinangady ಯಲ್ಲಿ ತ್ಯಾಜ್ಯ ನೀರಿಂದ ಆಗುತ್ತಿರುವ ಸಮಸ್ಯೆಗಳು ಅಲ್ಲಲ್ಲಿ ಒಂದು ಕಡೆ ಅಲ್ಲ, ಒಂದು 2-3 ಕಡೆಗಳಲ್ಲಿ ಈಗ ಚತುಷ್ಪಥ ಕಾಮಗಾರಿಯಿಂದಾಗಿ ಈ ಕೊಳಚೆ ನೀರು ಇಲ್ಲೇ ನಿಂತಿದೆ. ಆದರೆ ಇದು ಮುಂದಕ್ಕೆ ಹರಿದು ಸೇರೋದು ಎಲ್ಲಿಯಾದರೂ ಸರಾಗವಾಗಿ ಆ ತಡೆ ಇಲ್ಲದಿದ್ದರೆ ಹರಿದು ಸೇರೋದು ನಮ್ಮ ಜೀವನದಿಗಳಾದ ನೇತ್ರಾವತಿ, ಕುಮಾರಧಾರವನ್ನು ಆರೋಗ್ಯ ಇಲಾಖೆಯಾಗಲಿ, ಸಂಬಂಧಪಟ್ಟಂತಹ ನೈರ್ಮಲ್ಯ ಇಲಾಖೆಯಾಗಲಿ ಯಾರೂ ಕೂಡ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇನ್ನಾದರೂ ಅಧಿಕಾರಿ ವರ್ಗ, ಆಡಳಿತ ವರ್ಗ ಎಚ್ಚೆತ್ತುಕೊಂಡು ಬೇಕು. ಇದಕ್ಕೊಂದು ಶಾಶ್ವತವಾದ ಪರಿಹಾರವನ್ನು ಕಲ್ಪಿಸಿಕೊಳ್ಬೇಕಾಗುತ್ತೆ. ಇಲ್ಲದಿದ್ದರೆ ಈಗ ಇಲ್ಲಿ ಹೇಗೆ ತ್ಯಾಜ್ಯ ನೀರು ಸಂಗ್ರಹವಾಗಿ ಇಲ್ಲಿ ಪರಿಸರ ದುರ್ವಾಸನೆ ಬರ್ತಾ ಇದ್ದು, ಅದೇ ನಾವು ಮುಖ್ಯವಾಗಿ ಜೀವನದಿ ಅನ್ನುವ ಆ ನದಿಗಳು ಕೂಡ ಇದೇ ಮಾಲಿನ್ಯಕ್ಕೆ ಈ ತ್ಯಾಜ್ಯ ನೀರು ಹರಿದು ಹೋಗಿ ಆ ನೀರು ಕೂಡ, ಈ ಶುದ್ಧ ಜಲ ಕೂಡ ಮಾಲಿನ್ಯ ಆಗುವಂತಹ ಸಂಭವವಿದೆ. ಆದ್ದರಿಂದ ಈ ನೀರನ್ನು ಇಲ್ಲೇ ಒಳಚರಂಡಿ ವ್ಯವಸ್ಥೆ ಕಲ್ಪಿಸಿ ಇದೇ ಮಣ್ಣಲ್ಲಿ ಇಂಗುವಂತೆ ಮಾಡುವುದೇ ಇದಕ್ಕೊಂದು ಶಾಶ್ವತ ಪರಿಹಾರ. ಇದು ಕಲ್ಪಿಸಲು ಆಡಳಿತ ವರ್ಗ ಮತ್ತು ಅಧಿಕಾರಿ ವರ್ಗಗಳು ಮುಂದಾಗಬೇಕಾಗಿದೆ. ಕ್ಯಾಮರಾಮನ್ ಸುಧಾಕರ್ ಜೊತೆ ದೀಪಕ್ ಕುಮಾರ್, suddi news, Uppinangady.
ಸ್ವಚ್ಛತೆಗೆ ಸದಾ ಹೊಸತನ ನೀಡುವ ಕಮಿಲಾ ಕೆಮಿಕಲ್ ರವರ ಮತ್ತೊಂದು ಅದ್ಭುತ ಕೊಡುಗೆ ಮೈ ಸ್ನಾನ ಸೋಪ್. ಮನಸ್ಸಿಗೆ ಇಷ್ಟವಾಗುವ ಪರಿಮಳಯುಕ್ತ ಮತ್ತು ಆಹ್ಲಾದಕರ ಸ್ನಾನಕ್ಕಾಗಿ ಉಪಯೋಗಿಸಿ ಕಡಲೆ ಹುಡಿ ಮಿಶ್ರಿತ ಮೈ ಸ್ನಾನ ಸೋಪ್ ಫಾರ್ ನ್ಯಾಚುರಲ್ ಬ್ಯೂಟಿ. ಹಾಗೂ ಗುರು ಡಿಟರ್ಜೆಂಟ್ ಲಿಕ್ವಿಡ್, ನಾಲ್ಕು ಬಗೆಯ ಪರಿಮಳ, ನಾಲ್ಕು ರೀತಿಯ ಕಲರ್ನಲ್ಲಿ. ಇಂದೇ ಸಮೀಪದ ಅಂಗಡಿಗಳಲ್ಲಿ ಕೇಳಿ ಪಡೆಯಿರಿ. Manufactured and marketed by Kamila Chemical Industries, Halegate, Bettampady, Sullia, Dakshina Kannada. Mobile 9448463101, 9902711871.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.